ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವತ್ತು ಬರದ ಜಾಗದಲ್ಲೆಲ್ಲ ಹಿಡ್ಕೊಂಡು ಮೊಬೈಲ್ ಬಂದಿದ್ದೇನೆಲ್ಲ, ಮೊಬೈಲನ್ನು ಹಿಡ್ಕೊಂಡು ಬಂದಿದ್ದೇನೆ. ಎಂತ ಇಲ್ಲ, ನಮಗೆ ಇಷ್ಟು ದಿವಸ ಒಂದು ಹೆತ್ತ ಆಮೆ ಇತ್ತು, ಇವತ್ತಿಗೆ ಶುದ್ಧ ಆಯಿತು. ಹಾಗಾಗಿ ಇವತ್ತು ದೇವರ ಪೂಜೆಗೆ ಹೂ ಕೊಯ್ದಾಗಲಿಲ್ಲ. ಯಾವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಮಾವ ಕೊಯ್ದು ಬಿಡ್ತಿದ್ರು. ಮೊದಲು ಮದುವೆಗೆ ಬಂದ ಎಷ್ಟೋ ಸಮಯ ನಾನು ಕೊಯ್ತಿದ್ದೆ ಆಯಿತಾ. ಆಮೇಲೆ ಮಕ್ಕಳಾದರೂ ಅದು ಒಂದೊಂದು ಕೆಲಸ ಸ್ಕಿಪ್ ಆಗೋದು ಅಂತ ಇರ್ತದಲ್ಲ, ಬದಲಾವಣೆ ಆಗೋದು ಅಂತ, ಹಾಗೆಲ್ಲ ಬದಲಾವಣೆ ಆಗಲಿಕ್ಕೆ ಶುರುವಾಯಿತು. ಮಾವನೇ ಕೊಯ್ತಿದ್ರು ಆಯಿತಾ. ಬೆಳಗ್ಗೆ ಎದ್ದು ಹಟ್ಟಿ ಕೆಲಸ ಆಗುವ ಮುಂಚೆ ನನ್ನ ಗಂಡ ಹಟ್ಟಿ ಕೆಲಸ ಮಾಡುವಾಗ ಮಾವ ಹೂ ಕೊಯ್ತಿದ್ರು. ಇವತ್ತು ಸ್ನಾನ ಆಗಿ ಹೂ ಕೊಯ್ಬೇಕಲ್ಲ, ಹಾಗಾಗಿ ನಾನು ಕೊಯ್ಲಿಕ್ಕೆ ಹೊರಟಿದ್ದೇನೆ. ನೋಡಿ ಇಲ್ಲಿ ಟಬ್, ಸಣ್ಣ ಟಬ್ಬು, ಇದು ನಾವು ಹೂ ಕೊಯ್ಯುವ ಟಬ್ ಆಯ್ತಾ, ದೇವರಿಗೆ ಹೂ ಕೊಯ್ದು ಹಾಕುವ ಟಬ್. ಹಾಗಾಗಿ ಹೂ ಕೊಯ್ಲಿಕ್ಕೆ ಹೊರಟಿದ್ದೇನೆ. ಈ ಮಳೆಗಾಲದಲ್ಲಿ, ಈ ಎಸ್ಪೆಷಲಿ ಆಟಿ ತಿಂಗಳಲ್ಲೆಲ್ಲ ಆಮೇಲೆ ಹೂ ಸಿಗೋದು ಭಾರಿ ಕಡಿಮೆ ಆಯಿತಾ. ದೇವರ ಪೂಜೆ ಎಲ್ಲ ದಿವಸ ಇರುವವರಿಗೆ ಒಂಥರ ಟಾಸ್ಕ್ ಅಂತಲೇ ಹೇಳಬಹುದು ಈ ಹೂ, ದೇವರ ಪೂಜೆಗೆಲ್ಲ ಹೂ ಸಂಗ್ರಹ ಮಾಡುವುದೆಲ್ಲ. ಕೆಂಪು ಹೂ ಎಲ್ಲ ಭಾರಿ ವಿರಳವೇ ಸಿಗೋದು ಅಂತಲೇ ಹೇಳಬಹುದು. ಅಂದರೆ ದಾಸವಾಳ ಎಲ್ಲ ತೀರಾ ಕಡಿಮೆ ಸಿಗೋದಾಯ್ತಾ, 2 3 ಒಂದು ಗಿಡದಲ್ಲಿ ಆ ಥರ ಎಲ್ಲ. ನೋಡಿ ಈಗ ಮಾತಾಡ್ತಾ ಒಂದು ಸಿಕ್ಕಿತ್ತು ಮಾತಾಡ್ತಾ, ಆಮೇಲೆ ಇದರಲ್ಲಿ ಎಲ್ಲೂ ಇಲ್ಲ. ಆಮೇಲೆ ಬಿಳಿ ಹೂವಿಗೆ ಕೂಡ ಹಾಗೆ ಆಯಿತಾ. ಸಿಂಗಾರ ಎಲ್ಲ ಸಿಕ್ಕಿದರೆ ಖುಷಿ ಆಗ್ತದೆ, ಸುಮಾರು ಇರ್ತದಲ್ಲ. ಸಿಂಗಾರ ಎಲ್ಲ ಸಿಗೋದಿಲ್ಲ. ಈ ಒಂದು ಹೂ ಉಂಟಲ್ಲ, ತೋರಿಸ್ತೇನೆ. ಇದಕ್ಕೆ ಎಂತ ಹೇಳುದು ಅಂತ ನನಗೆ ಗೊತ್ತಿಲ್ಲ, ನನ್ನ ಅತ್ತೆಗೆ ಗೊತ್ತಿರ್ಬೋದು, ಮನೆಗೆ ಹೋಗಿ ಕೇಳಿದರೆ ಹೇಳ್ಬೋದು. ಬಟ್ ಈ ಕ್ಷಣಕ್ಕೆ ನನಗೆ ಗೊತ್ತಿಲ್ಲ. ಇದು ಕೂಡ ನಾವು ಹಾಕ್ತೇವೆ. ಕುಸುಮ ಇರುವ ಹೂ ಆದರೆ ಆಯಿತು, ದೇವರಿಗೆ ಪೂಜೆಗೆ ಹಾಕಬೇಕಾದ್ರೆ ಕುಸುಮ ಇರಬೇಕು, ಹೂವಿನಲ್ಲಿ ಕುಸುಮ ಇರಬೇಕಾಯ್ತಾ. ಈಗ ಒಂದು ಕಣಗಿಲೆ ಹೂ ಅಂತ ಬರ್ತದೆ, ಪಿಂಕ್ ಕಲರ್ ಇದು, ನೋಡಿರ್ಬೋದು ನೀವು. ಈ ಹೊರಗೆಲ್ಲ ಪೂಜೆಗೆ, ದೇವರಿಗೆ, ದೇವಸ್ಥಾನದಲ್ಲಿ ದೇವರಿಗೆ, ಆಮೇಲೆ ದೊಡ್ಡ ದೊಡ್ಡ ಪೂಜೆಗೆಲ್ಲ ತರ್ತಾರೆ. ಒಂಥರ ಪಿಂಕ್ ಕಲರ್ ಕಣಗಿಲೆ ಅಂತ ಹೇಳ್ತಾರೆ. ಮಹಾವಿಷ ಆಯ್ತಾ ಹೂ. ನಿಜವಾಗಿ ಅದನ್ನು ದೇವರಿಗೆ ಹಾಕಬಾರ್ದು, ಅದರಲ್ಲಿ ಕುಸುಮ ಕೂಡ ಇಲ್ಲ ಕಾಣಬೇಕು. ಭಯಂಕರ ವಿಷದ ಹೂವು ಆಯ್ತಾ ಅದು. ಅದು ನಿಜವಾಗಿ ದೇವರ ಪೂಜೆಗೆ ಸಲ್ಲದು. ಆದರೆ ಈಗೆಲ್ಲ ಯಾರು ನೋಡ್ತಾರೆ, ಹಾಕ್ತಾರೆ, ಎಂತ ಮಾಡುವ ಹಾಗೂ ಇಲ್ಲ ಆಯಿತಾ. ನಾನು ಬೇಗ ಬೇಗ ಹೂ ಕೊಯ್ತಾನೆ, ಮುಂದೆ ಮಾತಾಡ್ತಾ ಹೋಗ್ತಾನೆ.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ.
ನೋಡಿ, ಇಷ್ಟು ಹೂ ಸಿಕ್ಕಿತ್ತು. ಕೆಂಪು ಹೂ ಅಂತ ಎಷ್ಟು ತುಂಬ ಸಿಗಲಿಲ್ಲ, ಒಂದೇ ಸಿಕ್ಕಿದ್ದು. ಹೆಸರಿಗೆ ತಕ್ಕ ದಾಸವಾಳ ಹೂ ಒಂದೇ ಸಿಕ್ಕಿದ್ದಾಯ್ತಾ. ವಾತಾವರಣ ಸ್ವಲ್ಪ ಬಿಸಿಲು, ಸ್ವಲ್ಪ ಮೋಡ ಅಂತ ಉಂಟು. ಬೆಳಿಗ್ಗೆ ನೋಡಿದರೆ ಒಳ್ಳೆ ಮಳೆ ಬರ್ತಿತ್ತು. ಓಹ್, ಇವತ್ತಿಡೀ ಇನ್ನು ಮಳೆ ಅಂತ ಹೇಳುವಾಗಿತ್ತು. ಈಗ ಸ್ವಲ್ಪ ಬಿಸಿಲು, ಸ್ವಲ್ಪ ಮೋಡ ಅಂತ ಹೇಳುವಾಗೆ ಉಂಟು ವಾತಾವರಣ. ಪೂಜೆಗೆ ಹೂವೇ ಸಿಗಲಿಲ್ಲ ಆದರೆ ಏನು ಮಾಡ್ತೀರಾ ಅಂತ ಪ್ರಶ್ನೆ ಬಂದಿರಬಹುದು. ಹಾಗೆ ಆಗಿದ್ದ ದಿನಗಳು ಉಂಟಂತೆ. ತುಳಸಿ ಎಲ್ಲ ಸಿಗದೇ ಇದ್ದಾಗ ತುಳಸಿ ಕಡ್ಡಿ ಬರ್ತದಲ್ಲ ಗಿಡದ್ದು, ಅದನ್ನೇ ಹಾಕಿ ಪೂಜೆ ಮಾಡಿದ್ದು ಉಂಟಂತೆ. ಆಮೇಲೆ ಬಿಲ್ವಪತ್ರೆ ಉಂಟು, ಬಿಲ್ವಪತ್ರೆ ಇದ್ದರೆ ಬಿಲ್ವಪತ್ರೆ ಹಾಕೋದು. ಹಾಗೆ ಹೇಗೋ ಸಾಗ್ತದೆ ದಿನಗಳು. ಅದು ದೇವರ ಇಷ್ಟಕ್ಕೆ ಹೇಗೆ ಬೇಕೋ ಹಾಗೆ ಸಾಗೋದಲ್ವ, ಹಾಗೆ ಸಾಗ್ತದೆ. ನಾನು ಹೂ ಕೊಯ್ದು ಬರುವಾಗ ನನ್ನ ಸುಬ್ಬಮ್ಮ ಅಲ್ಲಿ ಎದ್ದು ಕೂತು ನೋಡ್ತಿದ್ದಾಳೆ ನೋಡಿ. ಮಗಳ ಬಾ, ಅದನ್ನಿಗೆ ಒಂದೇ ಬಾ, ಲಕ್ಕತು ಕುಳ್ಳು ತಲಾಲ ಅದನಿಗೆ ಒಂದೇದು ಬಾ ಬಾ. ಆಯಿತಾ, ತುಳುವಲ್ಲಿ ಮಾತಾಡಿದ್ದು ನಾನು ಈ ಅಜ್ಜಿ ಜೊತೆ. ನನ್ನ ಸುಮಾರು ಬ್ಲಾಗಲ್ಲೆಲ್ಲ ನೋಡಿದ್ರಿ. ಇವರು ನಮ್ಮ ಮನೆಗೆ ಕೆಲಸಕ್ಕೆ ಬರ್ತಿದ್ರು, ಕೆಲಸಕ್ಕೆ ಬರ್ತಿದ್ರು ಅಂತ ಅವ್ರು ಬಂದಿದ್ದಾರೆ. ಏರ್ಲತ್ತ ಯಾನ್ ಫೋನ್ಟ ಬಾತ ನಾನು ಮಾತಾಡುವಾಗ ಏರ್ ಬಂದು ಏರ್ ಬರ್ತೇನೆ ಅಂತ ಇತ್ತು ಅವರಿಗೆ. ಅವರು ಹೀಗೆ ಬರ್ತಾ ಇರ್ತಾರೆ, ಬಂದಾಗ ಸ್ವಲ್ಪ ಮಾತಾಡೋದು, ಒಂದು ಗ್ಲಾಸ್ ಚಾಯ್ ಕೊಡೋದು, ಕುಡಿದು ಹೋಗ್ತಾರೆ ಹಾಗೆ. ಇವತ್ತು ಗುರುಪೂರ್ಣಿಮೆ ಅಲ್ಲ, ಬೆಳಗ್ಗೆ ನಿನ್ನ ಮಾತಾಜಿಗೆ ಗುರುಪೂರ್ಣಿಮೆ ಶುಭಾಶಯ ಹೇಳು ಅಂತ ಹೇಳಿ ಕಳಿಸಿದ್ದೆ ಅವನಲ್ಲಿ. ನೋಡಿ, ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ದಾನಲ್ಲ, ಹೇಳಿದ್ದೆ. ಇಲ್ಲಿ ಸೈಡಲ್ಲಿ ಹಾಕಿದೆ ನೋಡಿ, ಅದೇ ಹೂ ನಾವು ಮಾಡಿದ್ದು ಮನೆಯಲ್ಲಿ. ಎಂತ ಇಲ್ಲ, ಜಸ್ಟ್ ಎಲ್ಲವೂ ಇಂಥದ್ದೊಂದು ಕ್ರಮಗಳೆಲ್ಲ ಉಂಟು ಅಂತ ಗೊತ್ತಾಗಲಿ ಅಂತ ಹೇಳಿ ತಿಳಿಸಿಕೊಡೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಷ್ಟೇ, ಶೋ ಆಫ್ ಅಂತ ಅಲ್ಲ ಆಯಿತಾ. ಹಾಂ, ತಡಿ ತಡಿ ಸ್ವಾಮಿ, ಇಲ್ಲಿ ಬಾ ಒಂದರಿ ಕೂರು. ಇದು ಕೊಟ್ಟೆ ಮಾತಾಜಿಗೆ. ಹಾಂ, ಎಂತ ಹೇಳಿದವು?
Thank you ಹೇಳಿದ.
ನೀನೆಂತ ಹೇಳಿದೆ?
ನಾನು ಅಷ್ಟು.
ನಾನು ಸಹ welcome ಹೇಳಿದೆ.
ಅದು ಕೊಟ್ಟ ಮತ್ತೆ ಕೊಡುವಾಗ ಎಂತ ಹೇಳಿದೆ ಮಾತಾಜಿಗೆ ಹೂಗಿನ ಕೊಡುವಾಗ?
Welcome.
ಮಾತಾಜಿಗೆ ಹೂಗಿನ ಎಂತ ಹೇಳಿಕೊಟ್ಟೆ?
ಹೂಗು ಹೇಳಿಕೊಟ್ಟೆ.
ಮತ್ತೆ?
ಮತ್ತೆಂತಪ್ಪ, ಗುರುಪೂರ್ಣಿಮೆಯ ಶುಭಾಶಯಗಳು ಹೇಳಿದ್ದೆ.
ಹಾಂ.
ಅಷ್ಟೇ.
ಮಗ, ಗುರುಪೂರ್ಣಿಮೆ ಹೇಳಿರೆ ಎಂತ?
ಗೂಡುಗಳು ಗುರುಗ.
ಹಾಂ, ಗುರುಗ ಹೇಳ್ರೆ?
ಒಳ್ಳೆ ಬುದ್ಧಿ ಕೊಡುರು.
ಹಾಂ, ಹೇಳಿಕೊಡುವವು.
ಹೇಳಿಕೊಡುವವು.
ಹಾಂ, ಮತ್ತೆ?
ಮತ್ತೆಂತಪ್ಪ, ಮತ್ತೆಂತ?
ಗುರುಗ ಹೇಳಿದ್ರೆ ದೇವರಿಗೆ ಸಮ ಅಲ್ದಾ? ಎಂತರ?
ಸಮ.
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 ಹ್ಞೂ.
ಈಗ ಗುರುಪೂರ್ಣೆ.
ಏನೋ ಅವನಿಗೊಂದು ತಿಳಿದ ಮಟ್ಟಿಗೆಲ್ಲ ಹೇಳಿದ. ಕೊಟ್ಟಿರಬಹುದು ಹೂ, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಭಾರಿ ಭಕ್ತಿಯಲ್ಲೆಲ್ಲ ತಗೊಂಡು ಹೋಗಿದ್ದಾನೆ. ಹಾಗೆ ಮತ್ತೆ ಈಗ ಬಂದು ಆಟ ಆಡುವ ಗೌಜಿ. ಎಷ್ಟು ಕೇಳಿದ್ರು ಅಷ್ಟೇ ಉತ್ತರ ಬಂದಿತ್ತು. ಇನ್ನು ರಾತ್ರಿ ಮಲಗುವಾಗ ಎಲ್ಲ ಸ್ಟೋರಿಯ ಟೈಮಲ್ಲಿ ಆಗ ನನಗೆ ನಿದ್ದೆ ತೂಗ್ತಾ ಇರ್ತದೆ. ಮಲಗು ಅಂತ ಹೇಳಿದ್ರೆ ಅವನಿಗೆ ಕೇಳುದಿಲ್ಲ. ಅವನ ಕತೆ ಬಿಡುವ ಟೈಮು ಅದಾಗಿರ್ತದೆ. ಆಗ ರಾತ್ರಿ ಆಗಿದೆ ಆಯಿತಾ. ರಾತ್ರಿ ಆದ ನಂತರ ಮತ್ತೆ ಈಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮಗಳು ನಿದ್ದೆ ಮಾಡಿದ್ಲು, ಮಗ ಮಲಗಬೇಕಷ್ಟೆ. ಮಗಳನ್ನು ನಿದ್ದೆ ಮಾಡಿಸಿದ ನಂತರ ಈ ವ್ಲಾಗ್ ಮಾಡೋ ಉದ್ದೇಶ ಏನು ಅಂತ ಕೇಳಿದರೆ, ನನ್ನ ಕೈಯಲ್ಲಿ ಒಂದು ಪ್ರಾಡಕ್ಟ್ ಕಾಣ್ತಾ ಉಂಟಲ್ಲ, ಇದನ್ನು ಕಂಡ್ರೆ ಅವಳು ಮತ್ತೆ ನನ್ನನ್ನು ಮಾತಾಡಲಿಕ್ಕೂ ಬಿಡೋದಿಲ್ಲ. ಇದು ಹೊಸತ್ತು ತಂದದ್ದು, ಬಣ್ಣ ಬಣ್ಣ ಉಂಟಲ್ಲ, ಹಾಗೆ ಅವಳಿಗೆ ಖುಷಿ ಆಗ್ತದೆ. ನನ್ನನ್ನು ಮಾತಾಡಲಿಕ್ಕೂ ಬಿಡೋದಿಲ್ಲ, ಇದನ್ನು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೂ ಬಿಡೋದಿಲ್ಲ. ಹಾಗಾಗಿ ಅವಳು ಮಲಗಿದ ನಂತರ ಈ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ಇದೊಂದು ಬಟ್ಟೆಯ ಪುಸ್ತಕ ಆಯಿತಾ. ಇದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದು. ನಿಮಗೆ ಸಣ್ಣ ಮಕ್ಕಳಿದ್ದಾರೆ, ಅವರಿಗೆ ಈಗಿಂದಲೇ ಪುಸ್ತಕ ಪರಿಚಯ ಮಾಡಿಸ್ಬೇಕು ಅಂತ ಹೇಳುವ ಒಂದು ಹಂಬಲ ಇದ್ದರೆ ಖಂಡಿತ ನಿಮಗೆ ಇದು ತುಂಬ ಯೂಸ್ಫುಲ್ ಆಯಿತಾ. ಯಾಕಂತ ಹೇಳಿದ್ರೆ ಅವ್ರು ಹರಿತಾರಲ್ಲ, ಇದು ಹರಿಯುವ ಪ್ರಮೇಯವೇ ಬರುವುದಿಲ್ಲ. ಇದು ಬಟ್ಟೆಯದ್ದು. 6 ಉಂಟು ಇದರಲ್ಲಿ. ಯಾವುದೆಲ್ಲ ಉಂಟು ಅಂತ ಕೇಳಿದರೆ, ಬಾಡಿ ಪಾರ್ಟ್ಸ್, ಆಮೇಲೆ numbers, colours, animals, ABC ಅಂದರೆ ಆಲ್ಫಾಬೆಟ್ ಲೆಟರ್ಸ್, ಟ್ರಾನ್ಸ್ಪೋರ್ಟ್, ಇಷ್ಟು ವಿಷಯಗಳದ್ದು ಇದರಲ್ಲಿ ಉಂಟು. ಭಾರಿ ಒಳ್ಳೆಯದು ಉಂಟಾಯ್ತಾ ಬುಕ್ ನೋಡಿ, ಇಷ್ಟು ನೀಟಾಗಿ ಇದರಲ್ಲಿ ಕೊಟ್ಟಿದ್ದಾರೆ ಮಕ್ಕಳಿಗೆ ಗುರುತಿಸುವ ಹಾಗೆ. ಆಮೇಲೆ ಅಪ್ಪಿತಪ್ಪಿ ಇದೆಲ್ಲಾದರೂ ನೀರಿಗೆ ಹಾಕಿದ್ರು ಎಂತ ಒದ್ದೆ ಆಗುದಿಲ್ಲ, ಹರಿಯುವುದಿಲ್ಲ, ಎಂತ ಅಲ್ಲ, ಒದ್ದೆ ಆಗ್ತದೆ, ಒಣಗಿಸ್ಬೋದು, ಹರಿಯುವುದಿಲ್ಲ.
ಸೌಂಡ್ ಕೇಳಿಸ್ತಾ ಉಂಟಾ? ಒಳಗೆ ಸ್ವಲ್ಪ ಪ್ಲಾಸ್ಟಿಕ್ ಮೆಟೀರಿಯಲನ್ನು ಸೇರಿಸಿ ಹೊಲಿದಿದ್ದಾರೆ. ಸ್ಟಿಚ್ ಇದು ಇಲ್ಲಿ ನಡುವಲ್ಲಿ ಎಂತ ಮಾಡಿದರೂ ಹರಿಯುವುದಿಲ್ಲ. ಆಮೇಲೆ ಫೋರ್ಸ್ಫುಲ್ಲಿ ಏನಾದರೂ ಮಾಡಿ ಕತ್ತರಲ್ಲಿ ಮಾಡಿದ್ರೆ ಮಾತ್ರ ಹರಿಬೋದು. ಇದೆಂತ ಪೇಯ್ಡ್ ಪ್ರಮೋಷನ್ ಅಲ್ಲ, ನನಗೆ ನಿಮ್ಮಲ್ಲಿ ವಿಷಯವನ್ನು ಹಂಚಬೇಕು ಅಂತ ಅನ್ನಿಸಿತು. ಭಾರಿ ಒಳ್ಳೆಯದು ಉಂಟು. ಅದರಲ್ಲಿ ಅವಳಿಗೆ ಪ್ರಾಣಿಗಳದ್ದು ಕಂಡ್ರೆ ತುಂಬ ಖುಷಿ ಪಡ್ತಾಳೆ ನೋಡಿ. ಇದರಲ್ಲಿ ಗಿಳಿಯನ್ನೆಲ್ಲ ಚಂದ ರೆಕಗ್ನೈಸ್ ಎಲ್ಲ ಮಾಡ್ತಾಳೆ. ಗಿಳಿ ಅಂತಲ್ಲ, ಎಲ್ಲ ಒಂದು ಸಾಧಾರಣ ರೆಕಗ್ನೈಸ್ ಮಾಡ್ತಾಳೆ ಅವುಗಳ ಶಬ್ದದ ಮೂಲಕ. ಮಗ ಓದಲಿಕ್ಕೆ ಕೂತ್ಕೊಳ್ಳುವಾಗ ಅವಳಿಗೆ ಏನಾದರೂ ಕೊಡಬೇಕಾಗ್ತದೆ. ಮಗನಲ್ಲಿ ನೋಡಿ ಇಲ್ಲೇ ಉಂಟು. ಮಗನಿಗೆ ನಾನು my first library ಅಂತ ಹೇಳಿ ಬುಕ್ಕನ್ನು ತರಿಸಿದ್ದೆ. ಈಗಲೂ ಸಹ ಉಂಟು, ಕೆಲವೊಂದು ಪೇಜಲ್ಲಿ ಅಲ್ಲಿ ಇಲ್ಲಿ ಹರಿದು ಹೋಗಿದೆ. ಬಹುಶಃ ನನ್ನ ಯೂಟ್ಯೂಬ್ ವ್ಲಾಗಿನ ಎರಡನೆಯದ್ದೋ ಮೂರನೆಯದ್ದೋ ವಿಡಿಯೋ ಆಯ್ತಾ ಇದು ಮಗನದ್ದು. ಅದನ್ನು ಕೊಟ್ಟರೆ ಆಗಲಿಕ್ಕಿಲ್ಲ, ಹರಿದು ಹರಿದು ಹಾಕ್ತಾಳೆ. ಹಾಗಾಗಿ ಅವಳಿಗೋಸ್ಕರ ತರಿಸಿದಂತಹ ಪುಸ್ತಕ ಇದನ್ನು ನೋಡ್ಕೊಂಡು ಸುಮ್ಮನೆ ಇರ್ತಾಳೆ. ಆಮೇಲೆ ಸ್ಲೇಟು ಕಡ್ಡಿ ಇಲ್ಲದೆ ಗಿಚಿಕೊಂಡು ಕೂತ್ಕೊಳ್ತಾಳೆ. ನನಗೆ ತುಂಬ ಇಷ್ಟ ಆಯಿತು. ಫ್ಲಿಪ್ಕಾರ್ಟಲ್ಲಿ ನಾನು ತರಿಸಿದ್ದು. ಲಿಂಕನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನಿಮಗೆ ಯಾರಿಗಾದರೂ ಬೇಕು ಅಂತ ಹೇಳಿದರೆ ಖಂಡಿತ ಬೈ ಮಾಡ್ಬೋದು. ಮೊದಲೇ ಹೇಳ್ತಾ ಇದ್ದೇನೆ, ಪೇಯ್ಡ್ ಪ್ರಮೋಷನ್ ಅಲ್ಲ. ಈ ಬುಕ್ ಬಗ್ಗೆ ಹೇಳಬೇಕು ಅಂತ ಅನ್ನಿಸಿತು ಹೇಳಿದೆ. ಬಟ್ಟೆಯದ್ದಾಯ್ತಾ, ಒಳ್ಳೆದುಂಟು. ಆಮೇಲೆ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ನನ್ನ ಕೊನೆಯ ವ್ಲಾಗ್ ಏನಾಗಿತ್ತು, ಅಚ್ಚ ಕನ್ನಡದಲ್ಲಿ ಮಾತನಾಡುವುದು, ಆಂಗ್ಲ ಪದದ ಬಳಕೆ ಇಲ್ಲದೆ ಪ್ರಯತ್ನಿಸ್ತೇನೆ. ಮೊದಲ ಎರಡು ಶಬ್ದ ಯೂಟ್ಯೂಬ್ ಚಾನೆಲ್ ಇವೆರಡನ್ನು ಮಾತ್ರ ಆಂಗ್ಲದಲ್ಲಿ ಮತ್ತೆ ಕನ್ನಡದಲ್ಲಿ ಮಾತಾಡಲಿಕ್ಕೆ ಪ್ರಯತ್ನಿಸ್ತೇನೆ ಅಂತ ನಾನು ಮೊದಲೇ ಹೇಳಿದ್ದೆ ಆಯಿತಾ. ಅದರ ಹೊರತಾಗಿ ನಾನು ಒಂದು 2-3 ಕಡೆ ಆಂಗ್ಲ ಪದವನ್ನು ಉಪಯೋಗಿಸಿದ್ದೆ. ಆದರೆ ನನಗೆ ಮನಸ್ಸಿಗೆ ಭಾರಿ ನೆಮ್ಮದಿ ಉಂಟು. ಯಾಕಂತ ಹೇಳಿದರೆ ಅಷ್ಟು ಚಂದ ಮಾತನಾಡಿದ್ದೇನೆ ಅಂತ ಹೇಳುವ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನ್ನಲ್ಲಿ ಉಂಟಾಯ್ತಾ, ನೆಮ್ಮದಿ ನನ್ನಲ್ಲಿ ಉಂಟು. ನಾನು ನನ್ನ ಹಳೆಯ ವಿಡಿಯೋಕ್ಕೂ ಆ ವಿಡಿಯೋಕ್ಕೂ ಕಂಪೇರ್ ಮಾಡಿದಾಗ ನಾನೇನು ಹೆಚ್ಚು ಇಂಗ್ಲೀಷ್ ಪದ ಬಳಕೆ ಮಾಡ್ತಿರ್ಲಿಲ್ಲ. ಈಗೇನು ನಾವು ಅಚ್ಚ ಕನ್ನಡ ಅಚ್ಚ ಕನ್ನಡ ಅಂತ ಬೊಬ್ಬೆ ಹೊಡಿತೇವೆ, ಆ ಅಚ್ಚ ಕನ್ನಡದಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಇಂಗ್ಲೀಷ್ ಪದ ಒಂದು ಸೇರಿಕೊಂಡು ಬಿಟ್ಟಿದೆ. ಕೊನೆಗೆ ಎಲ್ಲಿವರೆಗೆ ಅಂತ ಕೇಳಿದರೆ ಆ ಪದದ ಅರ್ಥ ಕನ್ನಡದಲ್ಲಿ ಏನು ಅಂತ ಕೇಳಿದರೆ ನಮಗೆ ಗೊತ್ತಾಗದಷ್ಟರ ಮಟ್ಟಿಗೆ ನುಸುಳಿಕೊಂಡು ಬಿಟ್ಟಿದೆ ನಮ್ಮ ಕನ್ನಡದ ಆಡು ಭಾಷೆಯಲ್ಲಿ. ಇರಲಿ, ಸುಮಾರು ಜನ ನನ್ನ ಎಲ್ಲೆಲ್ಲ ನಾನು ಆಂಗ್ಲ ಪದ ಉಪಯೋಗಿಸಿದ್ದೇನೆ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ಖುಷಿ ಅಂತ ಗೊತ್ತುಂಟಾ, ನೀವು ನನ್ನ ತಪ್ಪು ಗುರುತಿಸಿದ್ರಿ ಅಂತಲ್ಲ. ನನಗೆ ಆದ ನಾನೇ ಹೇಳಿದ್ದು, ಎಲ್ಲಿ ಆದ್ರೂ ಆಂಗ್ಲ ಪದ ಹೇಳಿದರೆ ನೀವು ಹುಡುಕಿ ಅಂತ. ನನಗಾದ ಸಂತೋಷ ಏನು ಗೊತ್ತಾ, ನೀವೆಲ್ಲ ಕಮೆಂಟ್ ಮಾಡಿದ್ದೀರಲ್ಲ, ಅಷ್ಟು ಜನ ಗಮನವಿಟ್ಟು ಪ್ರೀತಿ ಇಟ್ಟು ಕೊನೆವರೆಗೂ ನನ್ನ ವ್ಲಾಗನ್ನು ನೋಡಿದ್ದೀರಲ್ಲ, ಅದು ನನಗೆ ಭಾರಿ ಸಂತೋಷ ಆದದ್ದು. ಯಾಕಂತ ಹೇಳಿದರೆ
ವ್ಲಾಗ್ ಸ್ಕಿಪ್ ಸ್ಕಿಪ್ ಮಾಡಿ ನೋಡ್ತಾರೆ. ಒಂದು ಸ್ವಲ್ಪ ಕಡೆ ಅವ್ರಿಗೆ ಇಷ್ಟ ಆದದ್ದನ್ನು ನೋಡಿದ್ದು ಆಬ್ವಿಯಸ್ಲಿ ಎಲ್ಲರೂ. ಆದರೆ ಅದಕ್ಕೋಸ್ಕರ ಆದರೂ ಚಂದ ಮಾಡಿ ಕೊನೆವರೆಗೆ ನೋಡಿದ್ರಲ್ಲ, ಅದು ಸಂತೋಷ. ಕೆಲವು ಜನ ಕಮೆಂಟ್ ಮಾಡಿರ್ಲಿಕ್ಕಿಲ್ಲ, ಆದರೂ ಅವರು ಫುಲ್ ನೋಡಿರ್ಬೋದು, ತುಂಬ ಸಂತೋಷ. ಆದರೆ ನಾನೊಂದು ಜೆನ್ವಿನ್ ಒಪಿನಿಯನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂತ ಕೇಳಿದರೆ, ಮನಸ್ಸು ಮಾಡಿದರೆ ನಾನು ವೀಡಿಯೋ ಮಾಡಿದ ನಂತರ ಆ ವಿಡಿಯೋವನ್ನು ನೋಡಿ ವಾಪಸ್ ಕನ್ನಡದಲ್ಲೇ ಬಾಯಿ ಹರಟು ಮಾಡಿ ಎಡಿಟ್ ಮಾಡಿ ಮಾತಾಡಬಹುದಿತ್ತು. ಆ ಪ್ರಯತ್ನಕ್ಕೆ ನಾನು ಕೈ ಹಾಕಲಿಲ್ಲ. ಯಾಕಂತ ಹೇಳಿದ್ರೆ ಜೆನ್ವಿನ್ನೆಸ್ ಇರಲಿ ಅಂತ ಹೇಳಿ ತುಂಬ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಮಾಡಿದ, ಅಚ್ಚ ಕನ್ನಡದಲ್ಲಿ ಮಾತನಾಡಿದ ವ್ಲಾಗ್ ಅದು. ಹಾಗಾಗಿ ನನಗೆ ಸಂತೋಷ ಉಂಟು. 80%ರಷ್ಟಾದರೂ ನಾನು ಯಶಸ್ವಿಯನ್ನು ಹೊಂದಿದ್ದೇನೆ ಆ ವ್ಲಾಗಲ್ಲಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನಮ್ಮನ್ನು ನಾವು ಯಾವತ್ತೂ ಅಪ್ರಿಷಿಯೇಟ್ ಮಾಡ್ತಾ ಇರ್ಬೇಕು. ಯಾಕೆ ಗೊತ್ತಾ? ನಾಳಿನ ದಿನಕ್ಕೋಸ್ಕರ. ನಮ್ಮನ್ನು ನಾವು ಹೊಗಳುದು ಅಂತ ಹೇಳಿದ್ರೆ ನೀನೇ ಹುಷಾರಿ ನೀನೇ ಹುಷಾರಿ ಹಾಗೆಲ್ಲ, ನಾವು ಮಾಡಿದ ಒಳ್ಳೆ ಕೆಲಸಗಳನ್ನು ನೆನೆಸ್ತಾ ಇದ್ರೆ ನಮಗದು ಮೋಟಿವೇಶನ್ ನಾಳೆಗೆ ಬದುಕಲಿಕ್ಕೆ. ಏನು ಹೇಳ್ತೀರಾ ಅಲ್ವಾ? ಸೊ ಯಾರೆಲ್ಲ ಆ ವ್ಲಾಗನ್ನು ಪ್ರೀತಿ ಇಟ್ಟು ನೋಡಿ ಕಮೆಂಟ್ ಮಾಡಿದ್ದೀರಾ, ಇವತ್ತು ನೀವು ನೋಡ್ತಾ ಇದ್ರೆ ತುಂಬ ಸಂತೋಷ, ಧನ್ಯವಾದ ಆಯಿತಾ. ಹಾಗೆ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.